ವೀಕ್ಷಕರೇ, ತುಂಬಾ ಮುಖ್ಯವಾದ ವಿಡಿಯೋ. 4ನೇ ತಾರೀಕು, 13ನೇ ತಾರೀಕು, 22ನೇ ತಾರೀಕು ಹಾಗೂ 31ನೇ ತಾರೀಕಿನಂದು ಜನಿಸಿರ್ತಕ್ಕಂತಹ ವ್ಯಕ್ತಿಗಳು, ಅಂದ್ರೆ ಸ್ತ್ರೀಯರೇ ಇರ್ಬೋದು, ಪುರುಷರೇ ಇರ್ಬೋದು, ನಿಮ್ಮ ಫಲಾಫಲಗಳು ಅಂದ್ರೆ ಧನ ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ಎಕ್ಸ್ಪೆಷಲಿ ನಿಮ್ಮ ಒಂದು ಜೀವನ ಯಾವ ತರ ಇರುತ್ತೆ, ಉದ್ಯೋಗದ ವಿಚಾರದಲ್ಲಿ ನಿಮ್ಮ ಭವಿಷ್ಯ ಯಾವ ತರ ಇರುತ್ತೆ, ಆರೋಗ್ಯದಲ್ಲಿ ಯಾವ ರೀತಿ ನಿಮ್ಮ ಒಂದು ಫಲ ಸಿಗ್ಬೋದು, ಮತ್ತೆ ನಿಮಗೆ ಶುಭವಾಗಿರ್ತಕ್ಕಂಥ ಕಾಲ ಯಾವುದು, ಅಶುಭವಾಗಿರ್ತಕ್ಕಂಥ ಕಾಲ ಯಾವುದು, ತಿಂಗಳು, ವರ್ಷಗಳು ಯಾವುದು ಶುಭ, ಯಾವುದು ಅಶುಭ. ಜೊತೆಗೆ ನೀವು ವಿಶೇಷವಾಗಿ ಎಚ್ಚರಿಕೆ, ಈ ವಿಡಿಯೋದ ಕೊನೆಯಲ್ಲಿ ನೀವು ಇದನ್ನು ತಿಳ್ಕೊಳ್ಳೇಬೇಕು. ಅವಾಗ ಮಾತ್ರ ಈ ವಿಡಿಯೋ ನೋಡಿದ್ದಕ್ಕೂ ನಿಮಗೆ ಪೂರ್ಣ ಆಗುತ್ತೆ. ನಿಮಗೆ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಮುಖ್ಯವಾದ ಎಚ್ಚರಿಕೆಗಳನ್ನ ಏನು ಅನುಸರಿಸಬೇಕು ಅನ್ನುವಂತಹ ಅದ್ಭುತವಾದ ವಿಡಿಯೋ. ಹೇಳ್ತಾ ಹೋದ್ರೆ ಒಂದ್ 2 ಗಂಟೆ ಆಗ್ಬೋದು, ಆದ್ರೆ ಅದರಲ್ಲಿ ಮುಖ್ಯವಾದ ಇಂಪಾರ್ಟೆಂಟ್ಸ್ ಹೈಲೈಟ್ಸ್ ಗಳನ್ನೇ ನಾವಿಲ್ಲಿ ತೆಗೆದುಕೊಂಡು ಒಂದು 10-12 ನಿಮಿಷದಲ್ಲಿ ನಿಮಗೆ ಪೂರ್ಣವಾಗಿ ತಿಳಿಯುವ ತರ ತಿಳಿಸುವ ಪ್ರಯತ್ನ ನಾವಿಲ್ಲಿ ಮಾಡ್ತಾ ಇರೋದ್ರಿಂದ ಅದಕ್ಕಾಗಿ ಈ ವಿಡಿಯೋ ಉಪಯೋಗ ಆಗುತ್ತೆ, ನಿಮ್ಮ ಸಮಯನ ಉಳಿತದೆ ಅನ್ನುವಂಥ ಮಾತನ್ನ ಹೇಳ್ತಾ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ನೀವು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ, ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಫೇಸ್ಬುಕ್ ನಲ್ಲೂ ನಮ್ಮ ಚಾನಲ್ ಸಿಗ್ತಾ ಇದೆ, ಫಾಲೋ ಮಾಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ ವೀಕ್ಷಕರೇ, ಈ 4, 13, 22 ಹಾಗೂ 31ನೇ ತಾರೀಕಿನಲ್ಲಿ ಜನನವಾಗಿರ್ತಕ್ಕಂತಹ ವ್ಯಕ್ತಿಗಳ ಜೀವನ ತುಂಬಾ ಒಂಥರ ಶ್ರೀಗಂಧ ಇದ್ದ ಹಾಗೆ, ಬೇರೆಯವ್ರಿಗೋಸ್ಕರ, ಮತ್ತೊಬ್ಬರಿಗೋಸ್ಕರ, ಒಂದು ಜವಾಬ್ದಾರಿಗೋಸ್ಕರ, ಮತ್ತೆ ಅವರನ್ನ ನಂಬಿರುವಂತಹ ವ್ಯಕ್ತಿಗಳಿಗೋಸ್ಕರ, ಮನೆಗೋಸ್ಕರ ಒಂದು ಬಹಳಷ್ಟು ತ್ಯಾಗ, ಪರಿಶ್ರಮ, ಬೇರೆಯವ್ರಿಗೋಸ್ಕರ ಜೀವನ ಮಾಡಿರ್ತಕ್ಕಂಥದ್ದು, ಅನೇಕ ಜೀವನದುದ್ದಕ್ಕೂ ಪರೋಪಕಾರ ಪರಸಾಯ ಮಾಡಿರತಕ್ಕಂಥದ್ದು, ಕಷ್ಟ ನಷ್ಟಗಳನ್ನ ಅನುಭವಿಸಿರ್ತಕ್ಕಂಥದ್ದು, ಜೀವನದಲ್ಲಿ ಎಲ್ಲವನ್ನ ಕಂಡು ಮೇಲೆ ಬಂದಿರತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ನಿಮ್ಮ ಜೀವನದಲ್ಲಿ ಎದ್ದು ಕಾಣ್ತಾ ಇದೆ. ಒಂದ್ ತಿರುಗಿ ನೋಡಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಇದೆಲ್ಲವೂ ಬಂದು ಹೋಗುತ್ತೆ. ನಿಜಾನ ಸುಳ್ಳ ಕಮೆಂಟ್ ಮಾಡಿ. ಜೊತೆಗೆ ಎಕ್ಸ್ಪೆಷಲಿ ನಿಮ್ಮ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ನಿಮ್ಮ ಹಣ ಏನಿರುತ್ತೆ ಅದನ್ನ ಶೇಖರಿಸ್ತಕ್ಕಂಥದ್ದು ಬಹಳ ಕಡಿಮೆ. ದುಡ್ಡು ಬರ್ತಾ ಇರುತ್ತೆ, ಹಣಕಾಸಿನ ವಿಚಾರದಲ್ಲಿ ಖರ್ಚು ಜಾಸ್ತಿ ಮಾಡ್ಬಿಡ್ತೀರಿ. ಖರ್ಚಿಗೆ ಕಡಿವಾಣ ಹಾಕೋದಕ್ಕೆ ಆಗಲ್ಲ. ಏನೋ ನಾಲ್ಕು ಕಾಸು ಬಂತು ಅಂದ ತಕ್ಷಣ ಅದನ್ನ ಮತ್ತೆ ಅದಕ್ಕೋ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು, ಏನನ್ನ ತಗೋಬೇಕು ಅಥವಾ ಯಾರಿಗೋ ಕೊಡಬೇಕು, ಈ ರೀತಿ ಆಗಿರ್ತಕ್ಕಂತಹ ಒಂದು ಪ್ಲಾನ್ಗಳು ಬರೋದ್ರಿಂದ ಆಮೇಲೆ ಮತ್ತೆ ಕಷ್ಟ ಅನುಭವಿಸುವಂತದ್ದು ಈ ರೀತಿ ಆಗಿರ್ತಕ್ಕಂಥದ್ದು ಇರುತ್ತೆ. ಧನವಂತರಾಗ್ಲಿಕ್ಕೆ ಈ ಪೂರ್ವಿಕರ ಸೊತ್ತು ಇರಬೇಕು. ಅಂದ್ರೆ ನಿಮ್ಮ ಪೂರ್ವಜರು, ನಿಮ್ಮ ಹಿರಿಯರು, ನಿಮ್ಮ ಅಜ್ಜ ಮುತ್ತ ಅಥವಾ ನಿಮ್ಮ ತಂದೆ ತಾಯಿಗಳು ಒಂದು ಒಳ್ಳೆ ರೀತಿಯಲ್ಲಿ ಸಂಪಾದಿಸಿದ್ರೆ ನಿಮಗೆ ಒಂದು ಒಳ್ಳೆ ರೀತಿಯಲ್ಲಿ ಧನದ ಯೋಗಗಳು ಕಂಡು ಬರ್ತಾ ಇರ್ತಕ್ಕಂಥದ್ದು. ಇನ್ನು ನೀವು ಸ್ವಲ್ಪ ಕೈಯಲ್ಲಿ ದುಡ್ಡು ಉಳಿಸ್ಕೊಳ್ಳೋದ್ರ ಕಡೆ ಬಹಳಷ್ಟು ಗಮನವನ್ನು ಹರಿಸಬೇಕಾಗತ್ತೆ. ಇನ್ನು ಈ ಹಣಕಾಸಿನ ಸ್ಥಿತಿ ಉತ್ತಮವಾಗೇ ಇರುತ್ತೆ. ಆಲ್ ಓವರ್ ನಿಮ್ಮ ಇಡೀ ಜೀವನದಲ್ಲಿ ನೋಡಿದ್ರೆ ಏನೋ ಒಂದು ಪ್ರಾಬ್ಲಮ್ ಇದೆ ಅಂದ ತಕ್ಷಣ ಆ ಪ್ರಾಬ್ಲಮ್ ಅನ್ನ ಇಮಿಡಿಯೇಟ್ ಆಗಿ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ತಕ್ಕಂತಹ ಒಂದು ಹಣಕಾಸಿನ ಮೂಲ ನಿಮಗೆ ಒಳ್ಳೆ ಪ್ರಮಾಣದಲ್ಲಿ ಇದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿದೆ. ಇನ್ನು ನೆಕ್ಸ್ಟ್ ಕಾನ್ಸೆಪ್ಟ್ ಯಾವುದು, ವೃತ್ತಿ ಜೀವನ, ಉದ್ಯೋಗ ಹೇಗಿರುತ್ತೆ ಅನ್ನುವಂಥ ವಿಚಾರದಲ್ಲಿ ನೋಡಿದ್ರೆ ನೋಡಿ, ಬಹಳ ಜೀವನದಲ್ಲಿ ಕಷ್ಟಪಟ್ಟು ಮುಂದೆ ಬಂದಿರೋದ್ರಿಂದ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತೀರಿ. ಜೊತೆಗೆ ಈ ಕಾನೂನು ಮತ್ತು ಈ ಪರಿಪಾಲನೆಯಲ್ಲಿ ಬಹಳಷ್ಟು ಆಸಕ್ತಿ ನಿಮ್ಮಲ್ಲಿ ಇರುತ್ತೆ. ನ್ಯಾಯವಂತರಾಗ್ಬೇಕು, ನೀತಿವಂತರಾಗ್ಬೇಕು, ಅನ್ಯಾಯಗಳು ನಡಿಬಾರದು, ದೌರ್ಜನ್ಯಗಳು ಆಗ್ಬಾರ್ದು, ಬಲಹೀನರ ಒಂದು ಪರವಾಗಿ ನಿಂತುಕೊಳ್ಳುವಂತಹ ಒಂದು ಮನಸ್ಥಿತಿ ಇರೋದ್ರಿಂದ ಇಂತಹ ದಿಸೆಯಲ್ಲಿ ಕೆಲಸ ಮಾಡೋದಕ್ಕೆ ಸದಾ ಹಂಬಲಿಸುವಂತಹ ವ್ಯಕ್ತಿಗಳಾಗಿರ್ತೀರಿ. ರಾಜಕೀಯದಲ್ಲೂ ಕೂಡ ಪ್ರಬಲವಾಗಿರ್ತಕ್ಕಂತಹ ಅವಕಾಶಗಳು ಅಥವಾ ಕೆಲಸಗಳು, ಸಂಘ ಸಂಸ್ಥೆಗಳಲ್ಲಿ ಕೆಲಸಗಳು, ಸ್ವಂತ ಕೆಲಸ ಮಾಡತಕ್ಕಂಥದ್ದನ್ನ ಬಿಟ್ಟು ಯಾವುದೋ ಒಂದು ಉದ್ಯಮ ರೀತಿಯಲ್ಲಿ ಅಥವಾ ಬೇರೆಯವರ ಜನರ ಜೊತೆಯಲ್ಲಿ ಬೆರೆತು ಮಾಡುವಂಥದ್ದು, ಗುಂಪುಗಾರಿಕೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಈ ರೀತಿಯಾದಂತಹ ಒಂದು ಅವಕಾಶಗಳು ನಿಮಗಿರುತ್ತೆ. ಜೊತೆಗೆ ಈ ವ್ಯಾಪಾರ ಕ್ಷೇತ್ರದಲ್ಲಿ ಬಹಳಷ್ಟು ಸಂಚಲನವನ್ನ ಸೃಷ್ಟಿ ಮಾಡುವಂತಹ ಸಾಧ್ಯತೆಗಳಿದೆ. ವಿದ್ಯುತ್ ಈ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಕಂಡು ಬರುತ್ತೆ. ಇಂಜಿನಿಯರಿಂಗ್ ಆಗಿ, ಕಟ್ಟಡ ನಿರ್ಮಾಣದಲ್ಲಿ ಬಹಳಷ್ಟು ವಿಜ್ಞಾನಿಗಳಾಗಿ, ಕೈಗಾರಿಕೆಗಳಲ್ಲಿ ಬಹಳಷ್ಟು ಯಶಸ್ವಿ ಆಗುವಂತಹ ಸಾಧ್ಯತೆಗಳಿದೆ. ಈ ರಹಸ್ಯ ಶಾಸ್ತ್ರಗಳಲ್ಲಿ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ಬಹಳಷ್ಟು ಒಂದು ಒಲವನ್ನು ಹೊಂದಿರತಕ್ಕಂತಹ ಸಾಧ್ಯತೆ ಇದೆ. ಎಲ್ಲಾ ಕ್ಷೇತ್ರಗಳಲ್ಲಿ, ಎಲ್ಲಾ ರಂಗದಲ್ಲಿಯೂ ಕೂಡ ನಿಮ್ಮ ಒಂದು ಛಾಪು ಒತ್ತಿರುವಂತದ್ದು ಕಂಡು ಬರ್ತಾ ಇರತಕ್ಕಂಥದ್ದು ಉದ್ಯೋಗದ ಕ್ಷೇತ್ರದಲ್ಲಿ. ಇನ್ನು ಬಹಳ ಮುಖ್ಯವಾಗಿ ಆರೋಗ್ಯದ ವಿಚಾರದಲ್ಲಿ ಉತ್ತಮ ಕಾಲ, ಶುಭ ಕಾಲ, ಮತ್ತೆ ನಿಮಗೆ ಒಂದು ಎಚ್ಚರಿಕೆಗಳು, ಇದ್ರ ಬಗ್ಗೆ ಎಲ್ಲ ನಾನು ತಿಳಿಸುವಂತದ್ದಿದೆ. ಬಹಳ ಮುಖ್ಯವಾದ ವಿಚಾರಗಳು ಇದಾವೆ ಮುಂದೆ. ಅದು ತಿಳಿಸೋದಕ್ಕಿಂತ ಮುಂಚೆ ಒಂದು ಮುಖ್ಯವಾದಂತ ವಿಡಿಯೋ ಇದೆ, ನೋಡ್ಕೊಂಡ್ ಬನ್ನಿ.
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB Predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ:
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಅಂತಿಂತ ಆರ್ಡಿನರಿ ಜಾತಕ ಅಲ್ಲ. ಭಾರತದ ಎಲ್ಲ ಭಾಷೆಗಳಲ್ಲಿಯೂ ಕೂಡ ಈ ಜನ್ಮ ಜಾತಕ ಫಲ ಸಿಗುತ್ತೆ. ನಿಮ್ಮದೇ ಆಗಿರುವಂತಹ ಜನ್ಮ ಜಾತಕ ಫಲ 80ರಿಂದ 100 ಪುಟ ಇರುತ್ತೆ. ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ. JB predictions ಅವರು ಬಹಳ ಒಳ್ಳೆ ಅವಕಾಶವನ್ನ ಕುಳಿತಲ್ಲಿ ಆರ್ಡರ್ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನು ತಂದು ಕೊಟ್ಟಿದ್ದಾರೆ. ಈಗಲೇ ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ, ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ನೋಡೋದಾದ್ರೆ ನೋಡಿ, ಈ ನರಗಳಿಗೆ ಸಂಬಂಧಪಟ್ಟಂತಹದ್ದು ಅಥವಾ ಈ ಮೂಳೆಗಳಿಗೆ ಸಂಬಂಧಿಸಿರ್ತಕ್ಕಂಥ ವ್ಯಾಧಿಗಳು, ಚರ್ಮಕ್ಕೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು, ರಕ್ತಹೀನತೆಯಂತಹ ಸಮಸ್ಯೆಗಳು, ಜೊತೆಗೆ ಈ ಮೂತ್ರಪಿಂಡದಂತಹ ಕೆಲವೊಂದು ತೊಂದರೆಗಳು ಸಹಜವಾಗಿ ಬಾಧಿಸುವಂತಹ ಸೋಂಕುಗಳಾಗಿರ್ತಕ್ಕಂಥದ್ದು. ಹಾಗಾಗಿ ನೀವು ಆರೋಗ್ಯದ ಕಡೆ ಬಹಳ ದೊಡ್ಡ ಮೇಜರ್ ಇಲ್ಲದೆ ಇದ್ರೂ ಕೂಡ, ಚಿಕ್ಕ ಪುಟ್ಟದಿದ್ರು ಕೂಡ ನೀವು ಹಾಗಾಗಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಹರಿಸ್ತಕ್ಕಂಥದ್ದು ಬಹಳ ಒಳ್ಳೆ ವಿಚಾರ. ಇದ್ರ ಬಗ್ಗೆ ಗಮನ ಹರಿಸಿ. ಜೊತೆಗೆ ಈ ನಿಮಗೆ ಉತ್ತಮವಾಗಿರುವಂತಹ ಕಾಲ ಯಾವುದು, ಒಳ್ಳೆಯ ಕಾಲ ಯಾವುದು ಅಂತಂದ್ರೆ ನೋಡಿ, ಸೂರ್ಯ ನಮ್ಮ ಸೌರಮಂಡಲದಲ್ಲಿ ಬಲಾಢ್ಯನಾಗಿರತಕ್ಕಂಥದ್ದು, ರಾಹು ಸಹ ಬಲಾಢ್ಯವಾಗಿರತಕ್ಕಂಥದ್ದು. ಆದ್ದರಿಂದ ನಿಮಗೆ 21ನೇ ಮಾರ್ಚ್ನಿಂದ 28ನೇ ಏಪ್ರಿಲ್ ಮತ್ತು ಜುಲೈ 10ನೇ ತಾರೀಕಿನಿಂದ 20ನೇ ಆಗಸ್ಟ್ ವರೆಗಿನ ಸಮಯ ಬಹಳಷ್ಟು ಬಲಾಢ್ಯವಾಗಿರತಕ್ಕಂಥದ್ದು, ಒಳ್ಳೆಯ ಒಂದು ಅವಕಾಶದ ಕಾಲ, ಒಳ್ಳೆಯ ಫಲ ನೀಡತಕ್ಕಂತಹ ಸಂದರ್ಭ, ನೀವು ತೆಗೆದುಕೊಳ್ಳುವಂತಹ ನಿರ್ಧಾರಗಳಿಗೆ ಬಹಳಷ್ಟು ಅನುಕೂಲಕರವಾಗಿರ್ತಕ್ಕಂತಹ ಫಲಗಳು ಸಿಗುವಂತಹ ಸಂದರ್ಭ ಅಂತಾನೆ ಹೇಳ್ಬೋದು. ಇನ್ನು ಬಹಳ ವಿಶೇಷವಾಗಿ ನಿಮಗೆ ಯಾವ ಒಂದು ವರ್ಷ ಒಳ್ಳೆಯ ಒಂದು ವರ್ಷಗಳು ಅಂತ ನೋಡಿದ್ರೆ 4, 13, 22, 31, 40, 58, 67, 76 ಹಾಗೂ 85ನೇ ವರ್ಷಗಳು ಅತ್ಯುನ್ನತವಾಗಿರತಕ್ಕಂತಹ ಬಹಳ ಮುಖ್ಯವಾಗಿರ್ತಕ್ಕಂತಹ ವರ್ಷಗಳು, ಉತ್ತಮವಾಗಿರ್ತಕ್ಕಂಥ ವರ್ಷಗಳು. ಇನ್ನು ಉತ್ತಮವಲ್ಲದಂತ ವರ್ಷಗಳು ಯಾವುದು ಅಂತಂದ್ರೆ 8, 17, 26, 35, 44, 53, 62 ಹಾಗೂ 71 ಹಾಗೂ 80ನೇ ವರ್ಷಗಳು ಶುಭವಲ್ಲದ ದಿನಗಳು ಅಂತ, ವರ್ಷಗಳು ಅಂತ ಹೇಳ್ಬೋದು. ಇನ್ನು ಉತ್ತಮ ತಿಂಗಳು ಯಾವುದು ಅಂತಂದ್ರೆ February, April, June, August, September ಹಾಗೂ ನವೆಂಬರ್ ತಿಂಗಳುಗಳು ಬಹಳ ಒಳ್ಳೆಯ ತಿಂಗಳುಗಳು. ಇನ್ನು ಒಳ್ಳೆಯ ತಾರೀಕುಗಳು ಯಾವ್ದಂತಂದ್ರೆ 2, 4, 6, 8, 9, 11, 13, 17, 20, 22, 26 ಹಾಗೂ 29 ಮತ್ತು 31ನೇ ತಾರೀಕು ನಿಮಗೆ ಶುಭ ಫಲಗಳನ್ನ ನೀಡ್ತಕ್ಕಂತಹ ಒಳ್ಳೆಯ ಒಂದು ದಿನಗಳು ಅಂತ ಹೇಳ್ಬೋದು. ಇನ್ನು ನಿಮಗೆ ದುರ್ಗಾ ಮಾತೆಯ ಆರಾಧನೆ ಮಾಡ್ತಕ್ಕಂಥದ್ದು ಅದೃಷ್ಟ ದೇವತೆ ಅಂತ ಹೇಳ್ಬೋದು. ಆ ತಾಯಿಯ ಆರಾಧನೆ ಮಾಡ್ಕೊಳ್ಳಿ, ಒಳ್ಳೆ ಫಲ ಸಿಗುತ್ತೆ. ಇನ್ನು ವೈವಾಹಿಕ ಜೀವನದಲ್ಲಿ ಮದುವೆಯ ವಿಚಾರದಲ್ಲಿ ನಿಮ್ಮ ಒಂದು ಫಲ ಹೇಗಿರುತ್ತೆ ಅಂತ ನೋಡಿದ್ರೆ ನೋಡಿ, ಬಾಲ್ಯದಲ್ಲಿಯೇ ಮದುವೆ ಆಗುವಂತಹ ಸಾಧ್ಯತೆ, ಅಥವಾ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆಗುವಂತಹ ಸಾಧ್ಯತೆ, ಅಥವಾ ಬೇಗನೆ ಮದುವೆ ಆಗ್ಬಿಡ್ಬೋದು. ಇಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಂಡು ಬರುತ್ತೆ. ಆದ್ರೆ ಬಹಳ ವಿಶೇಷ ಏನು ಗೊತ್ತಾ, ಪತಿ ಪತ್ನಿಯರ ಮಧ್ಯದಲ್ಲಿ ಬಹಳ ಒಂದು ಹೊಂದಾಣಿಕೆ ಅನ್ನುವಂಥದ್ದು ಕಂಡು ಬರುತ್ತೆ. ಸಮಸ್ಯೆಗಳು ಬಂದರೂ ಕೂಡ ಶೀಘ್ರದಲ್ಲೇನೆ ಅದನ್ನು ಸರಿ ಮಾಡ್ಕೊಂಡ್ಬಿಡೋದು. ಯಾವುದೇ ಒಂದು ವ್ಯಾಜ್ಯಗಳು, ಕದನಗಳು, ಕಲಹಗಳು ಬಂತು ಅಂತಂದ್ರೆ ಬೇಗನೆ ಅದನ್ನ ಸರಿ ಮಾಡಿಕೊಂಡು ಮತ್ತೆ ಹೊಂದಾಣಿಕೆ, ವಿರಸಗಳು ಬೇಗನೆ ಸರಿ ಮಾಡಿಕೊಂಡು ಹೊಂದಾಣಿಕೆ ಮಾಡಿಕೊಳ್ಳುವಂತಹ ಸಾಧ್ಯತೆಗಳು ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಕಂಡು ಬರ್ತಾ ಇರುವಂತದ್ದು. ಇನ್ನು ನಿಮಗೆ ಮದುವೆ ಆದ್ರೂ ಕೂಡ 4, 7, 13, 16, 22 ಹಾಗೂ 25 ಮತ್ತು 31ನೇ ತಾರೀಕಿನಲ್ಲಿ ವಿವಾಹವಾದ್ರೆ ಚೆನ್ನಾಗಿರುತ್ತೆ. ಆಗಿದ್ರೆ ಪರವಾಗಿಲ್ಲ, ಆಗೋದಿದ್ರೆ ಈ ದಿನಾಂಕದಲ್ಲಿ ಮದುವೆ ಆದ್ರೆ ತುಂಬಾ ಒಂದು ಒಳ್ಳೆಯ ಫಲಗಳು ನಿಮಗೆ ಸಿಗುವಂತಹ ಸಾಧ್ಯತೆಗಳು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ. ಇನ್ನು ನೀವು ವಿಶೇಷವಾಗಿ ಎಚ್ಚರಿಕೆಗಳು ಏನು ಅನುಸರಿಸಬೇಕು ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನು ಎಚ್ಚರಿಕೆ ವಿಶೇಷವಾಗಿ ಅನುಸರಿಸಬೇಕು ಅಂತಂದ್ರೆ ನೋಡಿ, ನೀವು ಎಂತಹ ಇವತ್ತು ಎಲ್ಲರಿಗೂ ಇವತ್ತು ನೀವು ಒಳ್ಳೇದನ್ನೇ ಮಾಡ್ತಾ ಬಂದಿದ್ದೀರಿ, ಆದ್ರೂ ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ತಾಳ್ಮೆಯನ್ನ ಪರೀಕ್ಷೆ ಮಾಡುವಂತ ಸಂದರ್ಭಗಳು ನಡೀತವೆ. ಹಾಗಾಗಿ ಸ್ವಲ್ಪ ನೀವು ತಾಳ್ಮೆಯಿಂದನೇ ಇರಬೇಕು. ನೀವು ಯಾರನ್ನು ಖಂಡಿಸ್ಲಿಕ್ಕೆ ಹೋಗ್ಬೇಡಿ, ಡೈರೆಕ್ಟ್ ಆಗಿ ಯಾರನ್ನ ಮನಸ್ಸಿಗೆ ನೋವಿಸ್ಲಿಕ್ಕೆ ಹೋಗ್ಬೇಡಿ. ನೀವು ಒಳ್ಳೇದನ್ನೇ ಹೇಳಿರ್ಬೋದು, ಅದರಲ್ಲಿ ತಪ್ಪನ್ನ ಹುಡುಕುವಂತಹ, ಕೆಟ್ಟದನ್ನ ಹುಡುಕುವಂತಹ ಜನಗಳಿರೋದ್ರಿಂದ ಸಾಧ್ಯವಾದ್ರೆ ಅವರನ್ನ ಸುಮ್ನೆ ಸಾಫ್ಟ್ ಆಗಿರುವಂತದ್ದು ಅಥವಾ ಯಾರನ್ನೂ ಶತ್ರುತ್ವ ತೆಗೆದುಕೊಳ್ಳಿಕ್ ಹೋಗುವಂತದ್ದು ವಿಚಾರಗಳನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು, ಶತ್ರುತ್ವವನ್ನು ಬೆಳೆಸ್ಕೊಳ್ಳಿಕ್ ಹೋಗ್ಬಾರ್ದು. ಇನ್ನು ಸುಳ್ಳು ಆಶ್ವಾಸನೆಯನ್ನ ನೀಡಬೇಡಿ. ಏನೋ ನಾಲ್ಕು ಜನರ ಮಧ್ಯದಲ್ಲಿ ಕುಂತು ಬಿಟ್ಟಿದ್ದೀನಿ, ನಾನು ಏನೋ ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ ಅಂತ ತಿಳ್ಕೊಂಡು ಯಾವತ್ತಿಗೂ ಕೂಡ ನಿಮ್ಮ ಬಗ್ಗೆ ಅಥವಾ ನಿಮ್ಮ ಆಗದೆ ಇರುವಂತಹ ವಿಚಾರಗಳ ಬಗ್ಗೆ ಆಶ್ವಾಸನೆಯನ್ನ, ಮಾತುಗಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು. ಇದ್ರ ಬಗ್ಗೆ ನೀವು ಬಹಳಷ್ಟು ಗಮನವನ್ನ ಹರಿಸಬೇಕಾಗತ್ತೆ. ಜೊತೆಗೆ ನಿಮ್ಮ ಗೌರವವನ್ನ ಇನ್ನೂ ಹೆಚ್ಚಿಗೆ ಮಾಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಕೊಳ್ಳಿ. ಇನ್ನು ಹಾಸಿಗೆ ಇದ್ದಷ್ಟು ಕಾಲ್ ಚಾಚುವಂತಹ ಪ್ರಯತ್ನಗಳನ್ನ ಮಾಡ್ಕೊಳ್ಳೋದು ಒಳ್ಳೇದು. ಯಾಕೋ ಅವ್ರು ಮಾಡಿದ್ದಾರೆ, ಇವ್ರು ಮಾಡಿದ್ದಾರೆ, ನಾನು ಯಾಕೆ ಮಾಡಬಾರ್ದು ಅಂತ ತಿಳ್ಕೊಂಡು ಹೆಚ್ಚಿನ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡುವಂತದ್ದಾಗ್ಲಿ, ಹೆಚ್ಚಿನ ಖರ್ಚು ವೆಚ್ಚಗಳನ್ನ ಮಾಡುವಂತದ್ದಾಗ್ಲಿ, ಈ ರೀತಿ ಯಾವುದು ಮಾಡ್ಲಿಕ್ಕೆ ಹೋಗ್ಬಾರ್ದು. ಇದ್ರ ಬಗ್ಗೆ ಬಹಳಷ್ಟು ಗಮನ ಹರಿಸ್ತಕ್ಕಂತ ಪ್ರಯತ್ನವನ್ನ ಮಾಡ್ಕೋಬೇಕು. ಇನ್ನು ಪ್ರಯಾಣ ಮಾಡುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಮತ್ತೆ ನೀವು ಯಾವುದೋ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡಬೇಕು ಅಥವಾ ಯಾವುದೇ ಅಗ್ರಿಮೆಂಟ್ ಸಹಿ ಹಾಕ್ತಿದ್ದೀರಿ ಅಂತಂದ್ರೆ ಕಣ್ಣು ಮುಚ್ಚಿ ಏನೋ ಒಂದು ಮಾಡ್ಲಿಕ್ಕೆ ಹೋಗ್ಬಾರ್ದು. ಅದ್ರ ಬಗ್ಗೆ ಗಮನ ಹರಿಸ್ಬೇಕು. ಇದು ಯಾವ್ದು ಸರಿನಾ ತಪ್ಪ, ಇದನ್ನ ನಾನು ಮಾಡ್ಬೇಕಾ ಮಾಡಬಾರ್ದಾ, ಇದು ಎಷ್ಟರ ಮಟ್ಟಿಗೆ ಸರಿ ಇದೆ, ಇದರ ಬಗ್ಗೆ ವಿಚಾರ ಮಾಡಬೇಕು. ಸಡನ್ ಆಗಿ ಸಹಿ ಮಾಡುವಂಥದ್ದು, ಯಾವುದೋ ಒಂದು ಕೇಸ್ನಲ್ಲಿ ಸಿಕ್ಕಾಕೊಳ್ಳುವಂಥದ್ದು, ಈ ರೀತಿ ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಬಹಳ ದೊಡ್ಡ ಎಚ್ಚರಿಕೆ ಏನು ಅಂತಂದ್ರೆ, ನೀವು ಖರ್ಚು ವೆಚ್ಚಗಳನ್ನ ಅತಿಯಾಗಿ ಮಾಡ್ತಾ ಇರ್ತಕ್ಕಂಥದ್ರಿಂದ ಆ ಖರ್ಚು ವೆಚ್ಚಗಳಿಗೆ ನೀವು ಮೊದಲು ಕಡಿವಾಣವನ್ನ ಹಾಕುವಂತ ಪ್ರಯತ್ನವನ್ನ ಮಾಡಿದ್ರೆ ತುಂಬಾ ಒಳ್ಳೆಯದು. ಇದು ನಿಮಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಅನ್ನುವಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ವಿಡಿಯೋ ನಿಮಗೆ ಹೇಗನಿಸ್ತು? ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ, ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನ ತಿಳಿಸಿ ಅಂತ ಹೇಳ್ತಾ, ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನು ಕೊಟ್ಟು ಕರುಣಿಸ್ಲಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಅಲ್ಲೂ ಕೂಡ ಎಲ್ಲ 31 ದಿನಾಂಕದಂದು ಹುಟ್ಟಿರುವಂತಹ ವ್ಯಕ್ತಿಗಳ ಫಲಗಳ ವಿಡಿಯೋಗಳ ಲಿಂಕ್ ಸಿಗುತ್ತೆ. ಇಷ್ಟವಾಗಿರ್ತಕ್ಕಂಥದನ್ನ ನೋಡ್ಕೊಳ್ಳಿ.